ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೇವೆ. ರಾಜ್ಕುಮಾರ್ ಅವರು ಹೇಳಿದ ರೀತಿಯಲ್ಲಿ ಇವತ್ತು ದೇಶ ಸುತ್ತಬೇಕು, ಕೋಶ ಓದಬೇಕು, ಟೂರ್ನ ಕರ್ಕೊಂಡು ಹೋಗಿದ್ರಿ ಅಂತಂದ್ರು, ಎರಡೂ ಕೂಡ ಮಾಡಬೇಕು. ಮಕ್ಕಳಲ್ಲಿ ಜ್ಞಾನವನ್ನು ಹೆಚ್ಚಿಸ್ಬೇಕು. ಅವ್ರೇನಾರು ಅವರು ಬೇರೆ ಬೇರೆ ಇದ್ರದ್ದು ಬರೀ ಬುಕ್ ವರ್ಮ್ಸ್ ಆಗಬಾರ್ದು. ಅವರು ಎಲ್ಲದನ್ನು ತಿಳ್ಕೊಂಡ್ರೆ ಅವ್ರು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಮುಂದೆ ತಗೊಳಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಎಲ್ಲ ಜ್ಞಾನನೂ ಕೂಡ ತುಂಬುವಂಥ ಕೆಲಸ ಇವತ್ತು ನಲಿಕಲಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಶಾಲೆಗಳಲ್ಲಿ ಅವಕಾಶಗಳು ಇರ್ತಕ್ಕಂಥದ್ದು. ಈಗಿನ ಮಕ್ಕಳೇ ಪುಣ್ಯವಂತರು ಅಂದ್ರೆ ತಪ್ಪಾಗಲಾರ್ದು. ಎಲ್ಲ ರೀತಿಯ ಸವಲತ್ತು ಸೌಕರ್ಯಗಳು ಕೂಡ ಇವತ್ತು ಸರ್ಕಾರಗಳು, ಇಲಾಖೆಗಳು ಕೊಡ್ತಾ ಇರ್ತಕ್ಕಂಥದ್ದು. ಖಂಡಿತ ಇವತ್ತು ನೀವೆಲ್ಲ ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು. ಎಲ್ಲದನ್ನು ಕೂಡ ಏನು ಶಿಕ್ಷಕರು ಹೇಳ್ತಾರೆ ಅದೆಲ್ಲದನ್ನು ಕೂಡ ನೀವು ಅರ್ಥ ಮಾಡಿಕೊಂಡು ಮುಂದೆ ಅದನ್ನ ಪರೀಕ್ಷೆನಲ್ಲಿ ಎಲ್ಲದನ್ನು ಕೂಡ ಸರ್ಕಾರಿ ಶಾಲಾ ಶಿಕ್ಷಕರು ಕೂಡ ಇದ್ದಾರೆ. ಅವರು ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳೇ ಎಲ್ಲ ರೀತಿಯಲ್ಲೂ ಮೇಲ್ ಬಂದಿರತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅದರಿಂದ ಇವತ್ತು ಮಕ್ಕಳಿಗೆ ನಾವು ಒಳ್ಳೆ ರೀತಿ ವಿದ್ಯಾಭ್ಯಾಸವನ್ನು ಕೊಟ್ಟರೆ ಖಂಡಿತ ಮುಂದೆ ಅವ್ರ ಭವಿಷ್ಯ ಅವ್ರು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲ ತುಂಬ ಮನಸ್ಸಿಂದ ಈ ಕೊಠಡಿಯನ್ನು ಉದ್ಘಾಟನೆ ಮಾಡಿದ್ವಿ. ಅಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಅವರ ಭವಿಷ್ಯ ಉಜ್ವಲವಾಗಿರ್ಲಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಆಶಿಸ್ತಾ ಈ ಸಮಾರಂಭದಲ್ಲಿ ತಮ್ಮ ಜೊತೆಗೆ ಈ ಭಾಗಕ್ಕೆ ಹೆಚ್ಚಿನ ರೀತಿ ಅಂದ್ರೆ ಅದು ಎಲ್ಲ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಿಟ್ಟು ನಮ್ದು. ಇದನ್ನು ಕೂಡ ಈ ರಾಮನಹಳ್ಳಿ ರಸ್ತೆ ಏನು ಅಲ್ಲಿಂದ 16 ಕೋಟಿಗೆ ಪ್ರಪೋಸಲ್ ಕಟ್ಟಿದ್ವಿ. ಸಿಮೆಂಟ್ ರೋಡ್ ಆಗುತ್ತೆ ಅಲ್ಲ, ಸಿಮೆಂಟ್ ರೋಡ್ ಆಗುತ್ತೆ. 16 ಕೋಟಿ ರೂಪಾಯಿ ರಸ್ತೆ, 16 ಕೋಟಿ ರೂಪಾಯಿಗೆ ಈಗಾಗಲೇ ಎಸ್ಟಿಮೇಟ್ ಮಾಡಿ ಕಳ್ಸಿದೀವಿ. ಇನ್ನು 30 ವರ್ಷ ರಸ್ತೆ ಅಳ್ಳಾಡದ ರೀತಿನಲ್ಲಿ. ಹಿಂದೆ ಇದು ಫ್ಯಾಕ್ಟ್ರಿ ರೋಡ್ ಇತ್ತಲ್ಲ ಸಿಮೆಂಟ್ ಹಂಸಂದ್ರದ್ದು, ಇನ್ನೂ 4,000 ಮನೆ ಕೊಡ್ತೀವಿ. ಜಮೀನನ್ನ ಎಲ್ಲ ನಮ್ಮ ಹತ್ರ ಚೆನ್ನಾಗಿರೋದ್ರಿಂದ ಅವ್ರ ಹತ್ರ ಮಾಡಿಸ್ತೀವಿ. ಇವತ್ತು ಕೃಷಿ ಇಲಾಖೆಲೂ ನೀವು ನೋಡ್ಬೋದು, ಮೊದಲು 400 500 ಇವನ್ ಕೊಡ್ತಾ ಇದ್ರು ಪೈಪ್ಗಳು ಎಲ್ಲದನ್ನು. ಇವತ್ತು ಹೋಬಳಿ ವಾರ ಸಾವಿರ ಗಟ್ಟಲೆ ಕೊಡ್ತಾ ಇದ್ದೀವಿ. ಈಗಲೂ ಇವತ್ತು ಅರ್ಜಿ ಕೊಟ್ಟರೆ ನಾಳೆ ಕೊಡಿಸ್ತೀವಿ ನಿಮಗೆ. ಅಷ್ಟೇ ರೈತರಿಗೆ ಇವತ್ತು ಅಷ್ಟು. ಯಾಕೆಂದ್ರೆ ಚಲುವರಾಯಸ್ವಾಮಿ ಎಲ್ಲ ನಾವು ಜೊತೆಲಿದ್ದವರು, ಕೃಷಿ ಮಂತ್ರಿಗಳು. ಹಂಗಾಗಿ ವಿಶ್ವಾಸ ದೊಡ್ಡದು, ರಾಜಕೀಯ ಆಮೇಲೆ ಆಯ್ತಾ. ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ, ಮಕ್ಕಳ ಎಲ್ಲ ಅವರ ಒಂದು ಚಟುವಟಿಕೆಗಳನ್ನ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಿಕ್ಷಕರಿಗೂ ಮತ್ತು ಗ್ರಾಮಸ್ಥರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೇನೆ.